ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಶುಕ್ರವಾರ ಸೆಪ್ಟೆಂಬರ್ 5. ಇವತ್ತು ಟೀಚರ್ಸ್ ಡೇ, ಪುಟ್ಟಿಗೆ ಸ್ಕೂಲ್ ರಜಾ, ಹಂಗಾಗಿ ಪುಟ್ಟಿ ಮನೇಲೇ ಇದ್ದಾಳೆ. ಬೆಳಿಗ್ಗೆ ಬೆಳಿಗ್ಗೆನೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನೂ ತಿಂಡಿ ಇನ್ನೂ ಏನೂ ಮಾಡಿಲ್ಲ. ಹುಡುಗರ್ಗೆ ಹಾಲು ಕಾಯಿಸ್ಕೊಟ್ಟು ನಾನು ಟೀ ಮಾಡ್ಕೊಂಡು ಕುಡಿದಿದ್ದೀನಿ ಅಷ್ಟೇ. ಎಲ್ಲ ಪುಟ್ಟಿ ದಾಳಿಂಬೆ ಹಣ್ಣು ತಿಂತಾ ಇದ್ದಾರೆ ಇಬ್ಬರು. ಇದು ಈರುಳ್ಳಿ ಬುಟ್ಟಿ ಏನಿದೆ, ಇದು ಫ್ರಿಜ್ಜು ಫುಲ್ ಈ ಕಡೆ ಲಾಸ್ಟ್ಗೆ ಇಟ್ಟು ಇದೊಂದು ಈರುಳ್ಳಿ ಸ್ಟ್ಯಾಂಡ್ ಈ ಸೈಡಲ್ಲಿ ಇಟ್ಟಿದ್ದೆ. ಏನಾಗೋದು, ಅದು ಹರಿಗೆ ಅಗ್ಲಗ್ಲ ಸಿಗೋದು. ಈರುಳ್ಳಿ ಎತ್ಕೊಂಡೋಗಿ ಎತ್ಕೊಂಡೋಗಿ ಆಟ ಆಡ್ಕೊಂಡು ಆಟ ಆಡ್ಕೊಂಡು ಎಷ್ಟೊಂದು ಈರುಳ್ಳಿ ವೇಸ್ಟ್ ಆಗೋದು ಅಂದ್ಬಿಟ್ಟು ಫ್ರಿಜ್ ಸ್ವಲ್ಪ ಆ ಕಡೆಗೆ ಸರಿಸಿ ಈ ಸಂದಿಗೆ ಇದು ಈರುಳ್ಳಿ ಸ್ಟ್ಯಾಂಡ್ ಇಟ್ಟಿದ್ದೆ. ಅಲ್ಲಿ ಇಟ್ಟಾಗಿಂದ ಕ್ಲೀನೇ ಮಾಡಿಲ್ಲ ಈರುಳ್ಳಿ ಸ್ಟ್ಯಾಂಡು. ಹಂಗಾಗಿ ಇವಾಗ ತೆಗೆದಿದ್ದೀನಿ ಕ್ಲೀನ್ ಮಾಡೋಣ ಅಂತ. ಇದನ್ನು ಕ್ಲೀನ್ ಮಾಡಿ ತಿಂಡಿ ಮಾಡಬೇಕು. ನಿನ್ನೆ ಮೊನ್ನೆ 2 ದಿನ ಹುಷಾರಿರಲಿಲ್ಲ ನನಗೆ. ಕಿವಿ ಸಖತ್ತು ನೋವ್ತಿತ್ತು ಒಂಥರ, ಹೆಂಗೆ ಅಂದರೆ ಕಿವಿ ಒಳಗೆಲ್ಲ ನೋವು ನೋವು ನೋವು. ಒಂದು 2 ಅವರ್ ಚೆನ್ನಾಗಿ ಓದಾಡ್ಬಿಟ್ಟಿದ್ದೀನಿ. ಆಮೇಲೆ ಹೋಗಿ ಆಸ್ಪತ್ರೆಗೆ. ಪುಟ್ಟಿ ಅಲ್ಲಿಗೆ ತಗೊಂಡೋಗಕ್ಕೆ ಯಾರು ಹೇಳಿದ್ರು ನಿನಗೆ? ಆಸ್ಪತ್ರೆಗೆ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದು ಮಾತ್ರೆ ಆಮೇಲೆ ಇಯರ್ ಡ್ರಾಪ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದು ನಾನು ದಿನಕ್ಕೆ 3 ಟೈಮ್ ಹಾಕ್ಕೋಬೇಕು. ಬೆಳಗ್ಗೆಯಿಂದ ಹಾಕ್ಕೊಂಡಿಲ್ಲ, ಈಗ ಹಾಕ್ಕೊಂಡು ಕೆಲಸ ಮಾಡಬೇಕು. ಒಂದು 2 ದಿನ, ಈಗ 2 ದಿನ ರೆಸ್ಟ್ ಮಾಡಿರೋದಕ್ಕೆ ಮನೇಲಿ ಎಷ್ಟು ಕೆಲಸ ಐತೆ ಗೊತ್ತಾ? ಹುಷಾರಿಲ್ದಾಗ 2 ದಿನ ಬಿಟ್ಟರೆ ಅದ್ರ ಮಾರನೇ ದಿನ ಅಷ್ಟೇ ಕೆಲಸ ಇರುತ್ತೆ. ಬಟ್ಟೆಗಳು ಯಾವುದೂ ಒಗ್ದಿಲ್ಲ, ಬಟ್ಟೆಗಳು ಒಗೆಯೋಕೆ ಹಾಕಬೇಕು, ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು, ತಿಂಡಿ ಮಾಡಬೇಕು. ಇವತ್ತು ಬೇರೆ ರಜಾ ಪುಟ್ಟಿಗೆ. ಇಬ್ಬರು ನೋಡ್ಕೊಳ್ಳೋ ಅಷ್ಟ್ರಾಗ ಮತ್ತೆ ಹುಷಾರು ತಪ್ಪದಂಗೆ ಆಗುತ್ತೆ. ಎಲ್ಲ ತೆಗೆದು ಕ್ಲೀನ್ ಮಾಡಿದೆ. ಬೆಳ್ಳುಳ್ಳಿ ಇದ್ರಾಗ ಇಲ್ಲಿ ಹಾಕಿದ್ದೀನಿ. ಮೇಲ್ಗಡೆದು ಒಂದೇನಿದೆ ಇದರಲ್ಲಿ ಈರುಳ್ಳಿ ತೆಗ್ದ್ಬಿಟ್ಟು ಆಚೆ ಇಟ್ಟಿದ್ದೀನಿ. ಎಲ್ಲ ಕ್ಲೀನ್ ಮಾಡಿದ್ದೀನಿ. ಇದು ಎತ್ಬಿಟ್ಟು ಇಡಬೇಕೀಗ. ಈರುಳ್ಳಿ ಬಿಸಿಲಲ್ಲಿ ಇಟ್ಟಿದ್ದೀನಿ, ಇಷ್ಟಿದ್ದಾವೆ, ತಗೋಬೇಕೀಗ ಬಂದರೆ ಈರುಳ್ಳಿ. ಮನೆಯೆಲ್ಲ ಧೂಳು ಗುಡಿಸ್ಬೇಕಿತ್ತು, ಧೂಳಾಗೈತೆ. ಆದರೆ ಇವತ್ತು ಶುಕ್ರವಾರ, ಅದೇನೋಪ್ಪ ನನಗೆ ಶುಕ್ರವಾರ ಮಂಗಳವಾರನೇ ಮನೇಲಿ ಧೂಳು ಕಾಣಿಸುತ್ತೆ. ಶುಕ್ರವಾರ ಮಂಗಳವಾರ ಧೂಳು ಗುಡಿಸಲ್ಲ, ಅವತ್ತೇ ಕಾಣಿಸುತ್ತೆ. ನೋಡಬೇಕು. ಆದರೆ ಇವತ್ತು ವಿಶಲ್ ಮಾಡ್ಕೋಗೋಣ ಅಂತ ಇದ್ದೀನಿ. ಪುಟ್ಟಿಗೆ ಮನೇಲಿ ಡೈಲಿ ಯೂಸ್ಗೆ ಪ್ಯಾಂಟ್ ತೊಗೋಬೇಕಿತ್ತು. ಪ್ಯಾಂಟ್ಗಳಿಲ್ಲ ಅವಳ ಹತ್ರ, ಈಗ ಎಲ್ಲ ಹಾಳಾಗ್ಬಿಟ್ಟೈತೆ. ಅವಳು ಮನೇಲಿ ಪ್ಯಾಂಟೇ ಹಾಕೋದು, ಫ್ರಾಕ್ಗಳು ಹಾಕೊಳ್ಳಲ್ಲ. ಪ್ಯಾಂಟು ಟೀ ಶರ್ಟೇ ಅವಳಿಗೆ ಕಂಫರ್ಟಬಲ್. ಹಂಗಾಗಿ ಹೋಗಿ ಒಂದೆರಡು ಪ್ಯಾಂಟ್ ತಗೊಂಡು ಬರೋಣ ಅಂತ. ಏನು ಮಗನೇ, ಖಾಲಿ ಆಯ್ತಾ ಹಣ್ಣು? ಹ್ಞೂ ಆಯ್ತು, ಜಾಣ. ನೋಡಿ ಇಲ್ಲಿಗೆ ಇಡ್ತೀನಿ ಇದನ್ನು.
ಕ್ಲೀನಿಂಗ್ ಎಲ್ಲ ಆಯಿತು, ತಿಂಡಿ ತಿಂತಾವ್ರೆ. ಈಗ ಪುಳಿಯೋಗರೆ ಮಾಡಿದ್ದೀನಿ, ಪುಳಿಯೋಗರೆ ತಿಂತಾ ಇದ್ದಾರೆ ಇಬ್ಬರು. ಇಬ್ರಿಗೂ ತಿಂಡಿ ಆದಮೇಲೆ ಸ್ನಾನ ಮಾಡಿಸ್ಬಿಟ್ಟು ಇವ್ರನ್ನ ಮಲಗಿಸ್ಬೇಕು ಇವ್ರನ್ನ.
ನಿದ್ದೆ ಬರಲ್ಲ.
ತಿನ್ನು ತಿನ್ನು ಹರಿ. ಪುಟ್ಟಿ ಇಲ್ಲೇ ಮಲಗ್ತಾಳಂತೆ. ಸ್ನಾನ ಎಲ್ಲ ಆಯಿತು, ರೆಡಿಯಾಗಿದ್ದಾಯಿತು. ಇಲ್ಲೇ ಮಲ್ಕಂತೀಯ, ಆ ಕಡೆ ರೂಮಲ್ಲಿ ಮಲ್ಕಂತೀಯಮ್ಮ?
ಇಲ್ಲ.
ಇಲ್ಲೇ ಮಲ್ಕಂತೀಯಾ? ಸರಿ ಆಯಿತು. ಹರಿನ ಮಲಗಿಸ್ಬೇಕು ಇವಾಗ ಇಲ್ಲಿ. ಓಹೋ, ಎಷ್ಟು ಚೆನ್ನಾಗಿ ಹೋಗಿ ಮಲ್ಕಂತೈತೆ ಜಾಣ ಪಂಗರಿ. ಹಂಗೆ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡು ಮಗನೇ. ಹರಿ ಮಲಗಿಸಿ ನಾನು ಸ್ನಾನಕ್ಕೆ ಹೋಗ್ಬೇಕು. ಮಲ್ಕೊಳ್ಳೋ ಅಂದರೆ ಹೆಂಗೆ ಆಟ ಮಾಡ್ತಾವನ್, ಮಲ್ಕೊಳ್ಳಲ್ವಂತೆ. ಹರಿ ಬಾರೋ, ಮಲ್ಕೊಳ್ಳೋ. ನೋಡು ನೋಡು ನೋಡು, ಅಳೋದ ನೋಡು. ಹರಿ ಬಾರೋ, ಹರಿ ಹರಿ ಬಾರೋ. ಆ ಬರಲ್ವಂತೆ. ಹರಿ ಬಾರೋ. ಅದ್ಯಾಕೆ ತೆಗ್ದೆ ಟೇಬಲ್ ಮೇಲಿಂದ? ಇಡಲ್ಲಿ, ಎಲ್ಲಿ ತಲ್ಲಿಡಮ್ಮ. ಜಾಣ ಬಂಗಾರಿ. ಎಲ್ಲ ಕದದು ಅಲ್ಲ ಕದ ಹರಿ, ಎಲ್ಲ ಕದಮ್ಮ ಅದು ಅಲ್ಲ ಕದ. ಹಾಕಮ್ಮ ಜಾಣ. ಕೊನೆಗೂ ಮಲ್ಕೊಂಡ ಹರಿ. 1 ಅವರ್ ಸರ್ಕಸ್ ಮಾಡಿ ಮಲಗಿಸಿದ್ದಾಯಿತು. ಅಮ್ಮ, ನಮ್ಮ ಮನೆಯವ್ರಿಗೆ ಮಟನ್ ಕಳಿಸಿದ್ದಾರೆ, mutton saaru ಮಾಡಬೇಕು. ಮಟನ್ ಅಲ್ಲ, talekalusaru. ನಮ್ಮ atte maava ಬರ್ತಾಯಿದ್ದಾರಂತೆ, ಹಾಗಾಗಿ ಸ್ನಾನ ಮಾಡ್ಕೊಂಡು ಬಂದು ಸಾರು ಮಾಡಿಬಿಡೋದು. ಸ್ನಾನ ಆಯಿತು. ಇವತ್ತು ಮನೆ ಕ್ಲೀನ್ ಮಾಡೋಕ್ಕೆ ಪುಟ್ಟಿ ನನಗೆ ಹೆಲ್ಪ್ ಮಾಡಿದ್ದಾಳೆ. ಹಾಗಾಗಿ ಪುಟ್ಟಿಗೆ ನಾನು ಇವತ್ತು 2 ಕಾಯಿನ್ಸ್ ಕೊಡ್ತೀನಿ.
ಇಲ್ಲ, 3 ನನ್ ಕೇಳಿದ್ದು.
ಎಷ್ಟು ಬೇಕಾ?
3.
3 ಬೇಕಾ? ಮನಿ ಬ್ಯಾಂಕಿಂದ ತೆಗೆದು ಪುಟ್ಟಿಗೆ ಕೊಡೋದು. ಅವಳು ಅದನ್ನು ಅವಳು ಮನಿ ಬ್ಯಾಂಕಲ್ಲಿ ಹಾಕ್ಕಂತಾಳೆ. ಎಷ್ಟು ಬೇಕಮ್ಮ? ಒಂದು ನಿಮಿಷ ಇರೋ, ಎಷ್ಟು ಬೇಕು?
2, 3.
3 ಸಾಕಾ?
4.
4 ಬೇಕಾ? ಆಯಿತು, 4 ತಗೋ. ಅದನ್ನು ಅವಳು ಮನೆ ಮೇಲೆ ಕಲಕ್ಕಂತಾಳೆ, ಹಾಕೋಗು. ಈ ಥರ ಮನೇಲೇನಾದರೂ ಹೆಲ್ಪ್ ಮಾಡಿದಾಗ ಅಥವಾ ಹೇಳಿದ ಮಾತು ಕೇಳಿದಾಗ ಒಂದು ಎರಡು ಕಾಯಿನ್ ಕೊಡ್ತೀವಿ. ಅವಳಿಗೆ ಅದೇ ಒಂದು ಖುಷಿ. ಏನಾದ್ರು ಹೇಳಿದ ಮಾತು ಕೇಳ್ತಿಲ್ಲ ಅಂದರೆ ನಿನ್ನ ಮನಿ ಬ್ಯಾಂಕಿಗೆ ಹಾಕೋಕೆ ಕಾಯಿನ್ ಕೊಡ್ತೀವಿ ಅಂದಾಗ ಫುಲ್ ಖುಷಿ. ನೋಡ್ರಿ ಅವಳು ವಾರ್ಡ್ರೋಪಲ್ಲಿ ಇದ್ರೊಳಗೆ ಅಲ್ಲಿ ಇಟ್ಕೊಂಡವಳು ಮನಿ ಬ್ಯಾಂಕು. ಎತ್ಕೊಡಿ ಈ ಕಡೆಗೆ ನೋಡೋಣ, ಎಷ್ಟು ಜೋಡಿಸಿದಾಳೆ ಅಂದರೆ ದುಡ್ಡು. ಎಷ್ಟೊಂದು ಕಾಸೈತೆ ಪುಟ್ಟಿ ಹತ್ರ. ಅದನ್ನು ಅದ್ರೊಳಗೆ ಹಾಕೋದೀಗ.
1, 2, 3, 4.
4 coins.
4 coins.
ಖುಷಿ. ವಾಪಸ್ ಅಲ್ಲೇ ಜೋಪಾನವಾಗಿ ಇಟ್ಟು ಡೋರ್ ಹಾಕಿ ಬರ್ತಾಳೆ.
ಮರಿ.
ಹರಿ ಎದ್ದ, ನಾನು ಮಾಡ್ತಾ ಇದ್ದೀನಿ. ಎದ್ದು ಬಂದಾಗಲೇ. ಏನಾರು ಇಲ್ಲಿ ಮಾಡ್ತಿರೋದು? ಚಿಚ್ಚಿನಾ? ಚಿಚ್ಚಿ ಮಾಡ್ತಿದ್ದೀವಮ್ಮ. ಸಾರಾಯಿತು. ಸಾರು ಇನ್ನೊಂದು ವಿಜಿಲ್ ಹಾಕಬೇಕು. ಅಷ್ಟರಲ್ಲಿ ಮುದ್ದೆ ಕಟ್ತಾ ಇದ್ದೀನಿ. ಕುಕ್ಕರಲ್ಲಿ ಅನ್ನನೂ ಮಾಡಿದ್ದೀನಿ. ಮುದ್ದೆ ಕಟ್ಬಿಟ್ಟು ಊಟಕ್ಕೆ ಇಡ್ಬೇಕೀಗ.
ಇಷ್ಟು ತೆಳ್ಳಗೆ ಮಾಡಿದ್ಯಾ? ಇಷ್ಟು ತೆಳ್ಳಗೆ ಮಾಡಿದ್ರೆ ಹೆಂಗೆ ಹೇಳು?
ಬಿಸಿದ್ರಲ್ಲಿ ಹಂಗೆ ಸ್ವಲ್ಪ ತೆಳ್ಳಗೆ ಅನ್ಸುತ್ತೆ.
ತಣ್ಣ ಬಿಸಿದ್ರಲ್ಲೇ ಗಟ್ಟಿಗಿರ್ಬೇಕು.
ಸಾರಾಯ್ತು ನೋಡಿ. ಇದು ಬ್ರೈನ್ ಇಲ್ಲ ಹಾಕಿದ್ದೀನಿ ನೋಡಿ. ಬ್ರೈನು ಲಾಸ್ಟಲ್ಲಿ ಹಾಕಬೇಕು. ಈಗ ಮಸಾಲೆ ಎಲ್ಲ ಹಾಕಿದ್ಮೇಲೆ ಇದು ಹಾಕಿ ಹಂಗೆ ಮುಚ್ಚಿದ್ದು.
ಹೌದು, ಲಾಸ್ಟ್ ಟೈಮ್ ಬ್ರೈನ್ ಹಾಕಿದ್ದ?
ಲಾಸ್ಟ್ ಟೈಮ್ ಬ್ರೈನ್ ಕೊಟ್ಟಿರಲಿಲ್ಲ.
ಹೌದಾ, ಮರ್ತ್ಬಿಟ್ಟವನೆ.
ಅದು ಒಂದೊಂದ್ಸಲ ಪುಡಿ ಪುಡಿ ಆಗಿಬಿಟ್ರೆ ಕೊಡಲ್ಲ, ಮೊಸರು ಮೊಸರಾದಂಗೆ ಆಗ್ತತೆ ಅಂತ. ಹಿಂಗೆ ಗಟ್ಟಿಗಿದ್ದ ಕೊಡ್ತಾರೆ. ಸಾರ್ದು ರೆಸಿಪಿ ವಿಡಿಯೋ ಎಂಡಲ್ಲಿ ಇನ್ನೊಂದು ವೀಡಿಯೋದಲ್ಲಿ ಐತೆ, ವಿಡಿಯೋ ಎಂಡಲ್ಲಿ ಹಾಕ್ತೀನಿ ನೋಡಿ, ಎಂಡ್ ಸ್ಕ್ರೀನಲ್ಲಿ. ಇಷ್ಟೇ ಸಾರಾಯಿತು. ಈಗ ಊಟ ಮಾಡೋದು. ಏನು ಮಗ ತಾತು ಮಮ್ಮು ತಿನ್ನೋ ಕರ್ದು ಬರೋಗು ಹೋಗರಿ.
ಏನ ಮಾಮನ
ಮೊಮ್ಮು ಮೊಮ್ಮು ತಿನ್ನಕ್ಕೆ ಬರ್ಬೇಕಂತೆ.
ಮಮ್ಮು ತಿನ್ನಕ್ ಬರ್ಬೇಕಾ? ಹೌದಾ, ಕರಿಯಕ್ ಬಂದ ಊಟಕ್ಕೆ ಕರ್ದ?
ಬಟ್ಟೆ ಒಣ್ಗಾಕೋಣ ಅಂತ ಮೇಲೆ ಬಂದಿದ್ದೆ. ಸಣ್ಣ ಸಣ್ಣ ಬಟ್ಟೆಗಳೆಲ್ಲ ಈ ಥರ ಚಾಪೆ ಹಾಕ್ಬಿಟ್ಟು ಹಾಕಿದ್ದೀನಿ. ಇಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಶರ್ಟು ಟೀ ಶರ್ಟು ಅವೆಲ್ಲ ಹಾಕಿದ್ದೀನಿ. ಇವಕ್ಕೀಗ ಕ್ಲಿಪ್ ಹಾಕಬೇಕು. ಈ ಥರ ಜಾಸ್ತಿ ಇರೋ ಮಕ್ಕಳು ಬಟ್ಟೆ ಒಗ್ದಾಗ ಈ ಥರನೇ ಚಾಪೆ ಮೇಲೆ ಹಾಕ್ಬಿಡ್ತೀನಿ. ಒಳ್ಳೆ ಹಪ್ಪಳ ಒಣಗಾಕ್ದಂಗೆ ಚೆನ್ನಾಗಿ ಒಣಗ್ತವೆ. ಬಿಸಿಲು ಸಖತ್ತು ಬಿಸಿಲೈತೆ.
ಈಗ ಇನ್ನೊಂದು ರೌಂಡು ಬೆಡ್ ಕವರ್ಗಳೆಲ್ಲ ತೆಗ್ದಿದ್ನಲ್ಲ, ಅವನ್ನ ಹಾಕಿದ್ದೀನಿ ಮಿಷಿನ್ಗೆ. ಅವು ಆಗೋ ಅಷ್ಟರಲ್ಲಿ ಇವು ಒಣಗ್ತವೆ. ಅವನ್ನ ಹಾಕಕ್ಕೆ ಬಂದಾಗ ಇವನ್ನ ಎತ್ಕೊಂಡು ಹೋಗೋದು. ಅಷ್ಟ್ರಲ್ಲಿ ಒಣಗಿರುತ್ತೆ. ಬಿಸಿಲು ಚೆನ್ನಾಗಿ ಕಾಯ್ತೈತೆ, ಅದಕ್ಕೆ ಹಿಂಗೆ ಒಣಗಾಕಿದ್ದೀನಿ. ತಂತಿ ಮೇಲೆ ಅವನ್ನೆಲ್ಲ ಸಣ್ಣ ಸಣ್ಣ ಬಟ್ಟೆಗಳೆಲ್ಲ ತಂತಿ ಮೇಲೆ ಹಾಕಿ ಒಂದೊಂದಕ್ಕೆ ಕ್ಲಿಪ್ ಹಾಕೋ ಅಷ್ಟ್ರಲ್ಲಿ ಸಾಕು ಸಾಕಾಗಿ ಹೋಗ್ತತೆ. ಹಿಂಗೆ ಹಾಕ್ಬಿಟ್ರೆ ಚಾಪೆ ಮೇಲೆ ಆರಾಮಾಗೆ ಒಂದು ಅರ್ಧ ಗಂಟೆಗೆಲ್ಲ ಚೆನ್ನಾಗಿ ಒಣಕಂತವೆ. ಆಪಲ ಏನೋ ನೋಡಬೇಕು, ಒಂದೆರಡೇ ಇರಬೇಕು. ಹೆಂಗಿತ್ತು ಸಾರು?
ನೀನು ಮಾಡೋ ಸಾರು ಸಖತ್ತಾಗಿರ್ತದೆ.
ನೋಡಿ ಹಂಗೆ ಕಿರ್ಚ್ತಾನೆ. ಅಪ್ಪ, ನನ್ನ ತಲೆ ನೆನೀತೈತೆ.
ಏನು ನಾನು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಲ್ವಾ?
ನಾನು ಚೆನ್ನಾಗಿ ಕಾಣಿಸ್ತಿಲ್ವಲ್ಲ, ಅದಕ್ಕೆ ನೀನು ಚೆನ್ನಾಗಿ ಕಾಣಿಸ್ತಿದ್ಯಾ. ಏನಪ್ಪ ವಿಶಾಲ್ ಪಾಟಿ ಕರ್ಕೊಂಡು ಹೋಗ್ತೀಯಲ್ವಾ?
ಭಾನುವಾರ ಹೋಗವ.
ಹಾಂ,
ಭಾನುವಾರ ಹೋಗವ.
ನಾನು ಹಾಗಾದ್ರೆ ಹೇರ್ ಕಟ್ ಮಾಡಿಸ್ಕೊಬರ್ತೀನಿ
ಯಾವಾಗ?
ನಾಳೆ ಇಲ್ಲ ಇವತ್ತು.
ಶುಕ್ರವಾರ ಹೋಗ್ಬಿಡ.
ಅದೇ, ಅದಕ್ಕೆ ನಾಳೆ
ಆಯ್ತು.
ಹೇರ್ ಕಟ್.
ಏನಕ್ಕೆ ಹೇರ್ ಕಟ್ಟು?
ಏನಕ್ಕೆ ಹೇರ್ ಕಟ್ಟು ಅಂದರೆ ಹೋದ ವರ್ಷ ಮಾಡಿಸಿದ್ದು, ವರ್ಷ ಆದ್ಮೇಲೆ ಆಯಿತು, ವರ್ಷದ ಮೇಲೆ ಆಯ್ತು ಹೇರ್ ಕಟ್ ಮಾಡಿಸಿ.
ಚುಚ್ಚತ್ರ ಮಾಡಿಸ್ಕಬ.
ಹೋದ ವರ್ಷ ಫುಲ್ ಶಾರ್ಟ್ ಮಾಡಿಸ್ಬಿಟ್ಟಿದ್ದೆ, ನನಗೆ ಗೊತ್ತಿರಲಿಲ್ಲ ಅಷ್ಟು ಶಾರ್ಟ್ ಆಗುತ್ತೆ ಅಂತ. ಒಂದು ಫೋಟೋ ಇದ್ದರೆ ಹಾಕ್ತೀನಿ ನೋಡಿ, ಫುಲ್ ಶಾರ್ಟ್ ಮಾಡಿಸ್ಬಿಟ್ಟಿದ್ದೆ. ಅದಕ್ಕೆ ಈ ವರ್ಷ ಬೇಡ ಅಂತಾರೆ ಹೇರ್ ಕಟ್ಗೆ ಅಂತ ಕೇಳಿದ್ರೆ ಸರಿ ಅಂದ್ಬಿಟ್ರು. ನಾಳೆ ಹೋಗಿ ಕಟ್ ಮಾಡಿಸ್ಕೊಂಡ್ಬಿಡೋದೆ. ದುಡ್ಡು ಕೊಡು. ಹಾಂ, ಹೇರ್ ಕಟ್ಟಿಗೆ 150 ರೂಪಾಯಿ.
ಎಷ್ಟು? 150 ರೂಪಾಯಿ.
150 ರೂಪಾಯಿ ನಿನಗೆ. ನೀನು ಎಷ್ಟು ಕೊಟ್ಟು ಮಾಡ್ಸೋದು?
ಹಾಂ,
ನೀನು ಎಷ್ಟು ಕೊಟ್ಟು ಮಾಡ್ಸೋದು?
600 ರೂಪಾಯಿ.
ಹಾಂ, ನೀನು 600 ಕೊಟ್ಟು ಮಾಡಿಸ್ತಿ, ನಾನು 150 ರೂಪಾಯಿಗೆ.
600.
150 ರೂಪಾಯಿಗೆ ಏನು ಮಾಡ್ತಾರೆ? 800 ರೂಪಾಯಿ ಕೊಡು. ಹಾಂ,
ಹ್ಞೂ
800 ರೂಪಾಯಿ ಹೇರ್ ಕಟ್ಗೆ.
ಹ್ಞೂ.
ಹ್ಞೂ.
ಅಮ್ಮನ ಅಕ್ಕನ ಏನೆಲ್ಲ ಹಿಂಗೆ ಒಂದೇ ಸೋಫಾ ಕುತ್ಕೊಂಡು ಹಿಂಗೆ ಟಿವಿ ನೋಡ್ತಿದ್ರು ಇಷ್ಟತ್ರದಿಂದ. ತ್ರಿವೇಣಿ, ಹುಡುಗರೆಲ್ಲ ಟಿವಿ ನೋಡ್ತಾವ್ರೆ, ನೀನು ಮನೆ ಕಂಡಿದ್ಯಾ?
ಏ ನೋಡ್ಕೊ ನೀನು ಅವ್ರನ್ನ. ಯೋಗೇಶ್ವರ್ ಇಲ್ಲಿ ಬಂದವ್ರೆ. ಇದಕ್ಕೆ ಫ್ಯೂಸ್ ಹಾಕಬೇಕು. ಫ್ಯೂಸ್ ಹಾಕೋಕ್ಕೆ ಪುಕ್ಲೂರ್ಗೆ ಹೆದ್ರ್ಕೊಂಡು ಆಗ್ತಾಯಿಲ್ಲ. ನನಗೆ ಕರೀತಾರೆ ಫ್ಯೂಸ್ ಹಾಕೋಕ್ಕೆ. ಕೊಡು ಬಾಯಿಲಿ ಹಾಕ್ತೀನಿ.
ಏ ಹುಷಾರು, ಅದೇ ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಫ್ಯೂಸ್ ನಿಮಿಷ ಇರು ಇರು, ಕವರ್ ಹಾಕೊಂಡು ಹಾಕು. ಹುಷಾರು, ಹಿಂದಕ್ಕೆ ಬೆಳ್ಳಿ ಹಿಂದಕ್ಕೆ ಇಟ್ಕೋ. ಅಪ್ಪ ಅದು ಹೆಂಗಾಗ್ತೀಯ?
ನಂಗೆ ಫುಲ್ ಮೀಟರ್ ಆಫು ಕರೆಂಟು ಅಂದರೆ.
ಆಯ್ತಾ? ಮುಂದ್ಗಡೆ ಅದೇನೇ ಹೇಳಿದೆ ಪುಕ್ಲು ಅಂತ. ಮೀಟ್ರಾಫ್ ಅಲ್ಲ, ಅಲ್ಲಿ ಮೀಟ್ರಾಫ್ ಅನ್ನಲ್ಲ, ಅದಕ್ಕೆ ಪುಕ್ಲು ಅಂತಾರೆ.
ಓಕೆ ಓಕೆ, ಎಲ್ಲ ಒಂದೇ. ಆನ್ ಆಗಿಲ್ಲ, ಮುಂದೆ ಆನ್ ಮಾಡಬೇಕು.
ಒಂದು ಡ್ರಾಪು ಕೆಳಗೆ ಬೀಳಂಗಿಲ್ಲ. ಓಪನ್ ಮಾಡ್ಕೊಡ್ತೀನಿ, ಕೊಡಿಲಿ. ಸರಿ ಕೊಡಮ್ಮ, ಇರಮ್ಮ, ನಿಮ್ಗೆ ತಿಳಿಸ್ಕೊಡ್ತೀನಿ.
ಆ ಸುಲಿಯೋದು ಸುಲಭ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಕ್ಕಿದ್ಯಾ? ಅಲ್ಲ, ಸುಲಿಯೋದು ಕಷ್ಟ ಅಂತ.
ಆಹಾ, ಹಿಂಗೆ ನಾನು ಸುಲಿಯಕ್ಕೆ ಕೂತಿದ್ದು. ರಾಮು ಹೇಳಿದ್ದು ಹಿಂಗ್ ಹಿಂಗ್ ಕಟ್ ಮಾಡ್ಕೊಂಡು ತಿನ್ನೋದಂತೀವಿ ಅಣ್ಣ. ರಾಮು ಪ್ಲಾನ್ ಥರ ಕಟ್ ಮಾಡಿದ್ದೀನಿ. ಈಗ ಆಲೂಡಲ್ಲಿ ಬೀಜ ಬಿಡಿಸ್ತಾವನೆ.
ಮಲಗಿದ್ರೆ ಬಂದು
ಇದು ಇವನು ಅವಾಗ ಇವಾಗ ಸ್ವಲ್ಪ ಕಡಿಮೆ. ಅವಾಗ ಇನ್ನು KG ಸ್ಕೂಲ್ಗೆ ಹೋಗುವಾಗ ಫೋನ್ ಆ ದೂರ ಇಡಿ ಇಂತ, ದೂರ ಇಡಿ ಅಂತ ಮಾಡೋನು.
ಒಳಗೆ ಹೋಗ್ಲಿಲ್ಲ.
ಅಲ್ಲ, ಅವೆಲ್ಲ ಹೇಳ್ಕೊಡೋಣ.
ಹ್ಞೂ,
ಅದ್ಯಾಕೆ ಹಂಗೆ ಬಗ್ಸ್ಕೊಂಡಿದ್ಯಾ?
ಇವನೇ ಫೋನ್ನ ದೂರ ಇಡೋನು.
ಏ ಯಾಕಪ್ಪಾಜಿ ಮೂರೊತ್ತು ನೋಡೋಣ.
ಇಲ್ಲ, ಅವಾಗ ನೋಡ್ತಾ ಇರ್ಲಿಲ್ಲ, ಇವಾಗ ನೋಡ್ತಾ ಇರೋದು. ಅವಾಗ ಏನು ಹೆಚ್ಚಿಗೆ ನೋಡ್ತಾ ಇರ್ಲಿಲ್ಲ.
ಇರಪ್ಪ, ಒಳಗೆ ಹೋಗ್ಲಿಲ್ಲ, ನೆಟ್ಟಿಗೆ ಹಾಕ್ಲಿಲ್ಲ ನೀನು. ಎತ್ಲಾಗೆ ಐತೆ ಜ್ಞಾನ ತೆಗಿ ಸಾಕು.
ಅವಾಗ ಟಿವಿನಲ್ಲೇ
ಏಯ್ ನೆಟ್ಟಗೆ ಮಾತಾಡೋ, ಗೌರವ ರೆಸ್ಪೆಕ್ಟ್ ಅನ್ರೆಸ್ಪೆಕ್ಟ್ ಮಾಡಬಾರ್ದು.
ಹ್ಞೂ ಆಯಿತು. ಹಾಂ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟ್.
ಇವನ್ನ ಯಾವುದೋ ಮಲ್ಟಿಪ್ಲಿಕೇಶನ್
ಹಾಂ
ಇದು ಮಗ್ಗಿ ಕಲ್ತಿರೋನು, ಟೇಬಲ್ಸು.
ಹೌದು, ಅವಾಗೆಲ್ಲ ಹೆಂಗೆ ಕೇಳಿದ್ರೆ ಹೇಳೋಣ.
ಹ್ಞೂ.
ಈ ದೊಡ್ಡ ದೊಡ್ಡ ಅವಾಗ.
ಎತ್ತಿಟ್ಟಾ?
ಎಂತದು?
ನೀನು mutton saaru ತಿಂದರೂ ಹಾಲು ಬೇಕಾ? ಹಾಂ, ಹಾಲು ಬೇಕಾ?
ಹಾಂ ಹೌದು,
ಇವರ ಹಾಲು ಅರಿಶಿನ ಪುಡಿಗೆ ಹೊಸ ಅಡಿಷನ್ ಬೆಲ್ಲದ ಪೌಡ್ರು. ಇಷ್ಟು ದಿನ
ಸಾಕಲ್ಲ.
ಹಾಕು.
ಬೆಲ್ಲದ ಪೌಡ್ರಲ್ಲ ಇದು, ಸಕ್ಕರೆ ಪೌಡ್ರ್ ಅಂತ.
ಹ್ಞೂ, ಜಾಗ್ರಿ ಪೌಡ್ರ್ ಅಂತ ಐತೆ ಅದ್ರ ಮೇಲೆ.
ಹೌದು ಹೌದು ಹೌದು, ಅಂದರೆ ಪ್ಯೂರ್ ಅಂತ, ಆದರೆ ಪ್ಯೂರ್ ಅಂತೆ.
ಹಾಂ, ಏನು ಪ್ಯೂರ್ ಅಂತೆ?
ಎಷ್ಟು ಬೇಕಾದ್ರೂ ತಿನ್ಬೋದು ಇದು.
ಹ್ಞೂ, ಎರಡು ಸಲ ಖಾಲಿ ಮಾಡ ಡಬ್ಬನ.
ಗಮ್ ಅಂತದೆ, ಬೋರ್ನ್ವಿಟಾ ಸ್ಮೆಲ್ ಬರ್ತೈತೆ.
ಹ್ಞೂ, what next ಅಂದರೆ ಹೆಂಗೆ ನೆಕ್ಸ್ಟ್? ಈಗ ಒಂದು ಸ್ಪೂನ್ ತಗೊಳ್ಳೋದು, ಆಮೇಲೆ ಅದನ್ನ ಇಟ್ಕೊಂಡು ಹಾಲು ಹಾಕ್ಕೊಳ್ಳೋದು, ಹಂಗೆ ಊದಬೇಕು, ಆಮೇಲೆ ಹಂಗೆ ಹಾಕ್ಬೇಕು. ಹಾಂ, ವಾಪಸ್ ಹಾಲು ನನಗೆ ಫ್ರಿಜ್ಜಲ್ಲಿ ಇಡಬೇಕು.
ನೀನಿಡು.
ಯಾಕೆ
ಇಲ್ಲ,
ಇಲ್ಲೈತೆ. ಹಾಂ, ಅದು ಅರಿಶಿನ ಪುಡಿ, ರೆಡ್ ಕಲರ್ ಮುಚ್ಚಳ ಇರೋ ಅರಿಶಿನ ಪುಡಿ ಬಾಕ್ಸ್.
ಒರಿಜಿನಲ್ ಅರ್ಶಿನ ನೋಡಿದು.
ಹೌದು, ಒರಿಜಿನಲ್.
ಒಂದು ಸ್ವಲ್ಪ ಸಾಕು ಅರ್ಶಿನ.
ನೋಡಿದ್ರೆ ಇವನು ಇವ್ರ ಮನೆಗೆಲ್ಲ ಒರಿಜಿನಲ್ ಇಟ್ಕೊಂಡವ್ರ ಅನ್ಬೇಕು, ಹಂಗೆ ಹೇಳ್ತೀಯ ಒರಿಜಿನಲ್ ಒರಿಜಿನಲ್ ಅಂತ.
ಹೌದು, ಮಾಮೂಲಿ ಅರ್ಶಿನ ಪುಡಿ ಎಲ್ಲ ಅದು ಒರಿಜಿನಲ್.
ಒರಿಜಿನಲ್ ಅರಿಶಿನ ಪುಡಿ ನೀನೇ ಬೆಳೆದು ಪುಡಿ ಮಾಡಿಸ್ಕೊಂಬಂದಿದ್ದ? ಮತ್ತೆ
ಫ್ರೆಶ್
ಫ್ರೆಶ್ ಆನ್ ಇಲ್ಲಿರೋ ಬಾಕ್ಸ್ಗಳಲ್ಲಿ 90% ಬಾಕ್ಸು ಫ್ರೆಶ್ ಆನ್ದೆ.
90 ಇಲ್ಲ, ಎಲ್ಲನೂ ಫ್ರೆಶ್ ಅಂದ್ರೆ.
ಇಲ್ಲ, ಒಂದಷ್ಟು ನಾನು ಪ್ರೆಗ್ನೆಂಟಲ್ಲಿ ಐಸ್ ಕ್ರೀಮ್ಗಳು ತರಿಸಿಕೊಂಡಿದ್ದು ಒಂದು ಐದಾರು ಇದೆ ಇದ್ರ.
ಅದೇ ಈ ಥರದ್ದು ಒಂದು ಎರಡು ಮೂರು.
90% ಬಾಕ್ಸು ಫ್ರೆಶ್ ಅಂದು. ಇದು ಫ್ರೆಶ್ ಅಂತಲ್ಲ, ಇದಿಷ್ಟು ಫ್ರೆಶ್ ಅಂತ, ಇದಿಷ್ಟು ಫ್ರೆಶ್ ಅಂದೆಲ್ಲ. ಹಾಲು ನಾನೇ ಎತ್ತಿಡಬೇಕು.
ಏ, ಅಷ್ಟು ಸ್ವೀಟ್ ಇಲ್ಲ ಇದು.
ಏನು?
ಸಕ್ಕರೆ ಸ್ವೀಟ್ ಇಲ್ಲ, ಅದ್ರ ಟೇಸ್ಟ್ ಫ್ಲೇವರ್ ಎಲ್ಲ ಒಂಥರ ಚೆನ್ನಾಗೈತೆ.
ಹಾಂ, ಚೆನ್ನಾಗೈತೆ.
ಹ್ಞೂ, ಅದು ಚೆನ್ನಾಗಿದೆ.
ಚೆನ್ನಾಗಿ ಹಾಲು ಕುಡಿದು ಮಲ್ಕೊಬಿಡು. ಹ್ಞೂ ಅಂತೆ. ವಿಡಿಯೋ ಎಂಡ್ ಮಾಡಿ ಇವತ್ತು ನೀನು. ವಿಡಿಯೋ ಎಂಡ್ ಮಾಡು.
ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಬಾಯ್.
ಬೇರೆಯವ್ರದ್ದು ಕಾಪಿ ಅಲ್ಲ, ನಿಂದೇನಾದರೂ ಹೇಳು.
ಹಂಗೆ ಅದೇ ನಂಗೆ ಹಂಗೆ ಅಲ್ಲ ಹೇಳೋದು.
ಹೇಳ್ಬೇಕು, ಅದು ಬೇರೆಯವ್ರದ್ದು ಕಾಪಿ ಅದು. ಹೇಳೋ. ನೀನು ಇವಾಗ ಯೋಚನೆ ಮಾಡಿದ್ರೆ ನಾಳೆ ಕೇಳ್ತೀಯ. ನಾನೇ ಹೇಳ್ಕೊಂತೀನಿ ಬಿಡು. ನೆನ್ನೆ ನನ್ನ ಮಗಳೇ ಎಷ್ಟೋ ಚೆನ್ನಾಗಿ ಹೇಳಿದ್ಲು.
ಸಡನ್ನಾಗಿ ಹೇಳಕ್ಕೆ ನಾನು ಕವಿನ ನಾನು.
ನಾನು ಹೇಳೋ ಥರನೇ ಹೇಳಿದ್ಲು.
Okay friends, bye.
ನೀನು ಅದೇ ಹೇಳ್ತೀಯ, ನಾನು ಹೇಳ್ಕೊಂತೀನಿ ಬಿಡು. ನೋಡ್ರಿ, ನಂದು ಎರಡು ಮಕ್ಕಳು ಹೆಂಗೆ ಮಲ್ಗವ್ರೆ. ಇಲ್ಲಿ ನೋಡ್ರಿ, ಇವನು ಎಷ್ಟು ಚೆನ್ನಾಗಿ ಮಲ್ಗಾನೆ. ಪುಟ್ಟಿ ಮಲಗದ್ಲು. ಇಷ್ಟ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್.